Hi friends, welcome to Kavithas Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ಗುಡ್ ನೈಟ್ ಕಾಯಿಲು ಆಗೋಯ್ತಂದ್ರೆ ಅದನ್ನು ನೀವು ಬಿಸಾಡ್ಬಿಡ್ತೀರಾ. ಖಂಡಿತ ಅದನ್ನು ಬಿಸಾಡಬೇಡಿ, ಅದು ನಿಮಗೆ ತುಂಬಾ ಉಪಯೋಗ ಆಗುತ್ತೆ. ಅದ್ರ ಜೊತೆಯಲ್ಲಿ ಕೆಲವೊಂದು ಟಿಪ್ಸ್ನ ತಂದಿದ್ದೀನಿ, ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ದಿರಾ ನೋಡಿ. ನೋಡಿ ಫ್ರೆಂಡ್ಸ್, ಮೊದಲನೇದಾಗಿ ಒಂದು ಟಿಪ್ಸ್ನ ತೋರಿಸ್ಕೊಡ್ತಾ ಇದೀನಿ. ನೋಡಿ, ನಾವು ಕೊಬ್ಬರಿಯನ್ನು ತುರಿದು ಬಿಡ್ತೀವಿ, ಆದರೆ ಒಂದೊಂದ್ಸಲ ಅದು ರಫ್ ಆಗಿಬಿಡುತ್ತೆ, ಕೊಬ್ಬರಿ ತುರಿಯೋಕ್ಕೆ ಆಗೋದಿಲ್ಲ. ಆ ಥರ ಇದ್ದಾಗ ನೋಡಿ, ಅದು ತುಂಬ ಶಾರ್ಪ್ ಆಗಿರ್ಬೇಕಂದ್ರೆ ಈ ಥರ ಒಂದು ಸಿಲ್ವರ್ ಕಾಯಿಲ್ ಪೇಪರ್ನ ತಗೊಂಡು ಈ ಥರ ತುರಿದ್ರೆ ಸಾಕು, ಅದು ತುಂಬಾನೇ ಶಾರ್ಪ್ ಆಗಿರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಮತ್ತೆ ನೀವು ಯಾವುದೇ ಕೊಬ್ಬರಿ ಆಗ್ಬೋದು, ಏನೇ ತುರಿದು ತುಂಬಾನೇ ಶಾರ್ಪ್ ಆಗಿರುತ್ತೆ. ನೀವು ಕ್ಯಾರೆಟ್, ಬೀಟ್ರೂಟ್ ಏನು ಬೇಕಾದರೂ ತುಂಬ ಸುಲಭವಾಗಿ ತುರ್ಕೋಬೋದು. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ನೋಡಿ, ನಾವೆಲ್ಲಾದರೂ ಹೋಗ್ಬೇಕಂದ್ರೆ ಈ ಥರ ಬ್ರಷ್ನ ಬ್ಯಾಗಲ್ಲಿ ಹಾಕ್ಕೊಂಡ್ಬಿಡ್ತೀವಿ. ಎಲ್ಲ ಒಂದಕ್ಕೊಂದು ಮೆತ್ಕೊಂಡು ಹೈಜೀನ್ ಆಗಿರೋದಿಲ್ಲ. ಯಾಕಂದ್ರೆ ಅಕಸ್ಮಾತ್ ಬೇರೆಯವ್ರ ಬ್ರಷ್ ಎಲ್ಲ ಇಟ್ಟಿದೀವಿ ಅಂದ್ರೆ ತುಂಬಾನೇ ಹೈಜೀನ್ ಆಗಿರಲ್ಲ. ಅದು ಹೈಜೀನ್ ಆಗಿ ತುಂಬಾ ನೀಟಾಗಿರ್ಬೇಕಂದ್ರೆ ಈ ತರ ಒಂದು ಫಾಯಿಲ್ ಪೇಪರ್ ನೋಡಿ, ಇಲ್ಲಿ ಸಿಲ್ವರ್ ಫಾಯಿಲ್ ಪೇಪರ್ ತಗೊಂಡಿದ್ದೀನಿ ನಾನು. ಇದನ್ನ ಹಾಕ್ಬಿಟ್ಟು ಒಂದೊಂದಕ್ಕೂ ಈ ತರ ಸುತ್ತಿ ಇಡೋದ್ರಿಂದ ಒಂದಕ್ಕೊಂದು ಮೆತ್ಕೊಳ್ಳೋದಿಲ್ಲ, ತುಂಬಾನೇ ಹೈಜೀನ್ ಆಗು ಇರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನಾನು ಮಾಡಿರೋ ಈ ಟಿಪ್ಸ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಈ ತರ ಎಲ್ಲ ಬ್ರಷ್ಗೂ ಅಂದ್ರೆ ಎಷ್ಟು ಜನ ಬಂದಿದ್ರೆ ಅಷ್ಟು ಜನ ಬ್ರಷ್ಗೂ ನೀವು ಈ ತರ ಸುತ್ತಬಿಟ್ಟು ಇಟ್ಕೊಂಡ್ರೆ ನೋಡಿ ತುಂಬಾನೇ ಚೆನ್ನಾಗಿರುತ್ತೆ. ನೀವು ಇದನ್ನ ಬ್ಯಾಗಲ್ಲಿ ಇಟ್ಕೊಂಡು ಎಲ್ಲಿ ಬೇಕಾದ್ರೂ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಅದೇ ತರ ನೋಡಿ, ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದೀನಿ. ಇದು ಬಂದು ನಾನು ನೋಡಿ ಈ ತರ ಗುಡ್ ನೈಟ್ ಕಾಯಿಲ್ ಹಾಕೋಗಿದ ತಕ್ಷಣ ನಾವು ಇದನ್ನ ಬಿಸಾಡ್ಬಿಡ್ತೀವಿ. ಖಂಡಿತ ಇದನ್ನ ಬಿಸಾಡ್ಬೇಡಿ, ನಿಮ್ಗೆ ತುಂಬಾನೇ ಉಪಯೋಗ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇದನ್ನ ಓಪನ್ ಮಾಡಿದೆ. ಓಪನ್ ಮಾಡಿದಾದ್ಮೇಲೆ ಇದಕ್ಕೆ ಸ್ವಲ್ಪ ನಾನು ಹಾರ್ಪಿಕ್ನ ಹಾಕೊಳ್ತಾ ಇದ್ದೀನಿ. ನೀವು ಹಾರ್ಪಿಕ್ ಬೇಕಾದ್ರೆ ಹಾರ್ಪಿಕ್ ಇಲ್ಲ ಡೊಮ್ಯಾಕ್ಸ್ ಇದ್ರೆ ನಿಮ್ಮ ಮನೆಯಲ್ಲಿ ಯಾವ್ದಿದ್ರೆ ನೀವು ಅದನ್ನ ಹಾಕೊಬೋದು. ನೋಡಿ, ಇದ್ರೊಳಗೆ ಹಾಕಿ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಮಾಡಿದ್ದಾದ್ಮೇಲೆ ನಾವು ಆಗ್ಲೇ ತೆಗ್ದಿಟ್ವಲ್ಲ, ಅದನ್ನ ಹಾಕಿ ಕ್ಲೋಸ್ ಮಾಡ್ಕೊಂಡ್ಬಿಡೋಣ. ನೋಡಿ, ಅದ್ರೊಳಗಡೆ ಸ್ಟಿಕ್ ತರ ಇದೆಯಲ್ಲ ಫ್ರೆಂಡ್ಸ್, ಇದನ್ನ ಹಾಕಿ ನಾವು ಕ್ಲೋಸ್ ಮಾಡೋಣ. ಈ ತರ ಮಾಡಿದ್ರೆ ಸಾಕು, ಇದು ನಿಮ್ಗೆ ತುಂಬಾನೇ ಉಪಯೋಗ ಆಗತ್ತೆ. ನೋಡಿ, ಯಾರ ಮನೆಯಲ್ಲೆಲ್ಲ ಚಿಕ್ಕ ಚಿಕ್ಕ ಮಕ್ಳಿದ್ದಾರೆ ಅಥವಾ ಏಜ್ ಆಗಿರೋರೆಲ್ಲ ಇದ್ದಾರೆ, ಅವರೆಲ್ಲ ಟಾಯ್ಲೆಟ್ಗೆ ಹೋಗಿ ಬಂದಾಗ ನೀರ್ ಹಾಕೋದಿಲ್ಲ, ಫ್ಲಶ್ ಮಾಡೋದಿಲ್ಲ ಒಂದೊಂದ್ಸಲ. ಆ ಥರ ಇದ್ದಾಗ ನೋಡಿ ಅಲ್ಲೆಲ್ಲ ಸ್ಮೆಲ್ ಬಂದ್ಬಿಟ್ಟಿರತ್ತೆ, ಮತ್ತೆ ಅದು ಬ್ಯಾಕ್ಟೀರಿಯಾಸ್ ಕೂಡ ಇರುತ್ತಲ್ವ. ಆ ಥರ ಇದ್ದಾಗ ತುಂಬಾನೇ ಹೈಜೀನ್ ಆಗಿ ಚೆನ್ನಾಗಿರ್ಬೇಕಂದ್ರೆ ನೀವು ಈ ಥರ ಒಂದು ಇದನ್ನ ಒಂದು ನೋಡಿ ಫ್ಲಶ್ ಮಾಡೋದ್ರಲ್ಲಿ ನೀವು ಹಾಕಿಟ್ಬಿಟ್ರೆ ಸಾಕು. ನೀವು ಪದೇ ಪದೇ ಬಾತ್ರೂಮ್ನ ತೊಳೆಯೋ ಅವಶ್ಯಕತೆನೇ ಇಲ್ಲ ಫ್ರೆಂಡ್ಸ್. ನೀವು ಫ್ಲಶ್ ಆನ್ ಮಾಡಿದ್ರೆ ಸಾಕು, ತುಂಬಾನೇ ನೀಟಾಗಿ ಕ್ಲೀನ್ ಆಗೋದ್ರ ಜೊತೆಗೆ ಒಂಚೂರು ಬ್ಯಾಡ್ ಸ್ಮೆಲ್ ಏನು ಇರೋದಿಲ್ಲ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ, ತುಂಬಾನೇ ಹೈಜೀನ್ ಆಗು ಇರುತ್ತೆ. ಮಕ್ಕಳಾಗ್ಬೋದು, ದೊಡ್ಡವರಾಗ್ಬೋದು, ಯಾರು ಬೇಕಾದ್ರೂ ಹೋಗಿ ಬಂದಾಗ ಜಸ್ಟ್ ಫ್ಲಶ್ ಆನ್ ಮಾಡಿದ್ರೆ ಸಾಕು, ಅದು ಸ್ವಲ್ಪ ಸ್ವಲ್ಪ ಆಗಿ ಬರ್ತಾನೆ ಇರುತ್ತೆ. ಬಂದಾಗ ಅದು ನೀಟಾಗಿ ಕ್ಲೀನ್ ಆಗುತ್ತೆ.
ನೀವು ಪ್ರತಿದಿನ ಹಾರ್ಪಿಕ್ ಹಾಕಿ ಉಜ್ಜಿ ತೊಳೆಯೋ ಅವಶ್ಯಕತೆ ಇರೋದಿಲ್ಲ ಫ್ರೆಂಡ್ಸ್. ಆಗಾಗ ನೀವು ಉಜ್ಕೊಂಡ್ರೆ ಸಾಕು. ಮಿಕ್ಕ ದಿನ ನೀವು ಈ ಥರ ಮಾಡಿಟ್ರೆ ಅದು ತುಂಬ ದಿನನೇ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ನೋಡಿ, ನೀವು ಉಜ್ಜಿ ತಿಕ್ಕಿ ತೊಳೆಯೋ ಅವಶ್ಯಕತೆನೇ ಇರೋದಿಲ್ಲ ಫ್ರೆಂಡ್ಸ್. ನಾನು ಮಾಡಿರೋ ಈ ಟಿಪ್ಸ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದೀನಿ, ಯಾವ ರೀತಿ ಒಂದು ಬಾಚಣೆಯಿಂದ ಸುಲಭವಾಗಿ ನೀವು ಹೂನ ಕಟ್ಬೋದು ಅಂತ. ಯಾರಿಗೆಲ್ಲ ಹೂ ಕಟ್ಟೋಕ್ಕೆ ಬರಲ್ಲ ಅವ್ರ ಈ ಟಿಪ್ಸ್ನ ನೋಡಿ, ನೀವು ತುಂಬಾ ಸುಲಭವಾಗಿ ಹೂನ ಕಟ್ಬೋದು. ನೋಡಿ, ಬಾಚಣೆಗೆ ದಾರಾನ ಈ ಥರ ಸುತ್ಕೊಂಡು ಮೇಲೆ ಭಾಗದಲ್ಲಿ ನಾನು ಕಟ್ಕೊಳ್ತಾ ಇದೀನಿ. ಇದೇ ಥರ ಮೇಲೆ ಕಟ್ಕೊಂಡ್ರೆ ಸಾಕು. ನೋಡಿ, ನಾನು ಯಾವ ರೀತಿ ಸುತ್ತಿ ಕಟ್ಟಿದ್ನೋ ಅದೇ ಥರ ಕಟ್ಬಿಟ್ಟು ಮತ್ತೆ ನೋಡಿ ಮೇಲೆ ಒಳಗಡೆಯಿಂದ ಒಂದು ದಾರಾನ ಹಾಕಿ ಒಳಗಡೆಗೆ ಗಂಟು ಹಾಕ್ಕೊಂಡೆ ಅಷ್ಟೇ. ನೋಡಿ, ಗಂಟು ಹಾಕ್ಬಿಟ್ಟು ಒಳಗಡೆಗೆ ಸೇರಿಸಿ ನೀವು ಈ ಥರ ಮಾಡಿಕೊಂಡ್ರೆ ಸಾಕು ಫ್ರೆಂಡ್ಸ್. ನೋಡಿ, ನಾನು ಇದ್ರ ಒಳಗೆ ಹೂನ ಸೇರಿಸ್ಕೊಳ್ತಾ ಇದೀನಿ. ನಾನು ಬಾಚಣೆಗೆ ಕಟ್ಟಿದ್ದೆ ಅಲ್ಲ ದಾರನ, ಅದ್ರ ಒಳಗೆ ನೋಡಿ ಎರಡೆರಡಾಗಿ ನಾನು ಹೂನ ಸೇರಿಸ್ಕೊತಾ ಇದೀನಿ. ನೀವು ಒಂದೊಂದಾಗಿ ಬೇಕಾದರೂ ಸೇರಿಸ್ಕೊಬೋದು. ಸೇರಿಸ್ಬಿಟ್ಟು ಇದು ಒಳಗಡೆಯಿಂದ ತಗೊಂಡು ಈ ಥರ ಗಂಟು ಹಾಕ್ತಾ ಬಂದರೆ ಸಾಕು. ಯಾರಿಗೆಲ್ಲ ಹೂ ಕಟ್ಟೋಕ್ಕೆ ಬರಲ್ಲ ಅಂತಾರೋ ಅವರೆಲ್ಲಾನು ತುಂಬಾ ಸುಲಭವಾಗಿ ಈ ಥರ ಕಟ್ಟೋದ್ರಿಂದ ಎಷ್ಟೇ ಹೂವು ಇದ್ರು, ಕೆ ಜಿ ಗಟ್ಟಲೆ ಹೂವು ಇದ್ರೂ ನೀವು ತುಂಬಾ ಸುಲಭವಾಗಿ ಕಟ್ಬಿಡ್ಬೋದು. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೋಡಿ, ಈ ಥರ ಮಾಡಿ ನೀವು ಕಟ್ಟೋದ್ರಿಂದ ಬಿಗಿನರ್ಸೇ ಆಗ್ಬೋದು. ಯಾರಿಗೆಲ್ಲ ಬರಲ್ಲ ಅಂತಾರೆ, ಹೂ ಕಟ್ಟೋಕ್ಕೆ ಬರಲ್ಲ ಅನ್ನೋರು ತುಂಬ ಸುಲಭವಾಗಿ ನೋಡಿ ಈ ರೀತಿ ಮಾಡಿದ್ರೆ ಅಂತೂ ತುಂಬ ಸುಲಭವಾಗಿ ಹೂನ ಕಟ್ಬೋದು. ನೋಡಿ, ಒಳಗಡೆ ಸೇರಿಸ್ತಾ ಬರ್ಬೇಕಷ್ಟೆ. ನೋಡಿ, ಎರಡೆರಡಾಗಿ ತಗೊಂಡು ನಾನು ಮೇಲೆ ಜೋಡಿಸ್ಕೊಂಡು ಒಳಗಡೆಯಿಂದ ದಾರ ತಗೊಂಡು ಸುತ್ತುತ್ತಾ ಬರ್ತಿದ್ದೀನಿ ಅಷ್ಟೇ, ಬೇರೆ ಏನು ಮಾಡ್ತಿಲ್ಲ. ಈ ಥರ ಮಾಡಿ ನೀವು ಯಾವಾಗಾದ್ರೂ ಫಂಕ್ಷನ್ಗೆ ಅಲ್ಲಿ ಇಲ್ಲಿ ಹೋಗ್ಬೇಕಂದ್ರೆ ಈ ಥರ ಮಾಡಿ ನೀವು ಕೂದಲು ಗಂಟು ಹಾಕ್ದಾಗ ಆಗ್ಬೋದು, ಕೂದಲಿಗೆ ಉದ್ದ ಬೇಕಂದ್ರೆ ಉದ್ದ ಹೂವು ಆಗ್ಬೋದು. ನೋಡಿ, ಯಾವ ರೀತಿ ಬೇಕಾದರೂ ನೀವು ಮಾಡಿ ಈ ಥರ ಮುಡ್ಕೊಬೋದು. ಇದ್ರೊಳಗೆ ಬೇಕಾದರೆ ನೀವು ಕನಕಾಂಬ್ರ ಅಥವಾ ಬೇರೆ ಯಾವ ಹೂ ಬೇಕಾದರೂ ನೀವು ಸೇರಿಸ್ಕೊಂಡು ಸುಲಭವಾಗಿ ಕಟ್ಟಿ ಮುಡ್ಕೊಬೋದು. ಯಾಕಂದರೆ ಹೊರಗಡೆಯಿಂದ ತಂದು ನಾವು ಫ್ರೆಶ್ ಆಗಿ ಇಲ್ಲದೆ ಇರೋ ಹೂನ ಹಾಗೆ ಮುಡ್ಕೊಳ್ಳೋದಕ್ಕಿಂತ ನಾವು ಮನೆಯಲ್ಲಿ ತಂದು ಈ ಥರ ಕಟ್ಟಿ ಮುಡ್ಕೊಂಡ್ರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಅದೇ ಥರ ನೋಡಿ ಇನ್ನೊಂದು ಥರ ಯಾವ ರೀತಿ ಕಟ್ಬೋದು ಅಂತಲೂ ನಾನು ನಿಮಗೆ ತೋರಿಸ್ಕೊಡ್ತಾ ಇದೀನಿ. ಬೆರಳಿಗೆ ದಾರಾನ ಸುತ್ಕೊಂಡ್ಬಿಟ್ಟೆ ನಾನು. ನೋಡಿ, ನೀವು ಸಹ ಅಷ್ಟೇ ಬೆರಳ ಮೇಲೆ ಈ ಥರ ಪೂರ್ತಿ ದಾರಾನ ಸುತ್ಕೊಂಡ್ಬಿಟ್ಟು ನೋಡಿ ಅದು ಆ ಕಡೆ ಸೈಡಲ್ಲಿ ಇಟ್ಟಿದ್ದೀನಲ್ಲ ಅದ್ರ ಒಳಗೆ ನಾನು ನೋಡಿ ಈ ಥರ ಕಟ್ತಾ ಬರೋದು ಅಷ್ಟೇ. ನೋಡಿ, ಒಳಗಡೆಯಿಂದ ಹಿಂಗೆ ಸೇರಿಸಿ ಒಂದು ಗಂಟು ಹಾಕೋದಷ್ಟೇ. ಬೆರಳಿಗೆ ದಾರ ಸುತ್ಕೊಂಡ್ಬಿಟ್ಟೆ. ಸುತ್ತಿದ್ದಾದ್ಮೇಲೆ ಆ ಕಡೆಯಿಂದ ಸ್ವಲ್ಪ ದಾರ ಬಿಟ್ಟಿದ್ದೆ ನಾನು, ಎಷ್ಟು ಬೇಕಂತ ದಾರ ನೋಡಿಕೊಂಡು ನೀವು ತಗೊಳ್ಳಿ, ಅಂದರೆ ನಿಮ್ಗೆ ಎಷ್ಟು ಉದ್ದ ಬೇಕು ನೋಡಿ. ಇದು ಸ್ವಲ್ಪ ಸ್ವಲ್ಪ ಬೇಕಾಗತ್ತೆ ಅಂತಾರಲ್ಲ ಅವರು ಈ ರೀತಿ ಮಾಡ್ಕೊಂಡ್ರೆ ತುಂಬ ಸುಲಭವಾಗಿ ಮಾಡ್ಕೊಬೋದು. ಒಂದು ಬೆರಳಿಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ದಾರನ ಸುತ್ಕೊಂಡ್ಬಿಡಿ. ಸುತ್ತಿದ್ದಾದ್ಮೇಲೆ ಆ ಕಡೆ ಸ್ವಲ್ಪ ದಾರನ ಬಿಟ್ಟಿದ್ದೆಲ್ಲ ಅಲ್ಲಿಂದ ಗಂಟು ಹಾಕ್ತಾ ಬರೋದಷ್ಟೇ, ಬೇರೆ ಏನು ಮಾಡೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಇಲ್ಲ ಬಾಚಣೆದಾದ್ರೂ ನೀವು ಟ್ರೈ ಮಾಡ್ಬೋದು, ಇಲ್ಲಾಂದರೆ ನೋಡಿ ಈ ರೀತಿ ಬೇಕಾದರೂ ನೀವು ಹೂವನ್ನ ಕಟ್ಕೊಬೋದು. ನೋಡಿ, ನಿಮಗೆ ಯಾರಿಗೆಲ್ಲ ಕಟ್ಟೋಕ್ಕೆ ಬರಲ್ಲ ಅಂತೀರೋ ಅವರೆಲ್ಲ ಈ ರೀತಿ ಸುಲಭವಾಗಿ ಹೂವನ್ನ ಕಟ್ಕೊಬೋದು. ನಾನು ಬೆರಳಿಗೆ ಕಟ್ಕೊಂಡಿದ್ದೀನಿ, ನೀವು ಬೇಕಾದರೆ ಏನಾದರೂ ವಸ್ತು ಇದ್ದರೆ ಅದಕ್ಕಾದರೂ ಸುತ್ತಿ ಇಡ್ಬೋದು ನೀವು. ಇಲ್ಲಾಂದರೆ ಈ ಥರನೇ ಬೆರಳಿಗೆ ಕಟ್ಬಿಟ್ಟು ನೋಡಿ ಬೆರಳಿಗೆ ಸುತ್ಕೊಂಬಿಡಿ. ಸುತ್ತಿದ್ದಾದ್ಮೇಲೆ ಈ ಥರ ಸ್ವಲ್ಪ ದಾರ ಬಿಟ್ಟು ಈ ಥರ ಬೇಕಾದರೂ ನೀವು ಹೂವನ್ನ ಕಟ್ ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಟಿಪ್ಸ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನೋಡಿ ನೆಕ್ಸ್ಟ್ ಟಿಪ್ಸ್ ತೋರಿಸ್ತಾ ಇದ್ದೀನಿ. ಇದು ಬಂದು ನಾನು ಒಂದು ಪ್ಲೇಟ್ ಮೇಲೆ ಒಂದು ಜರಡಿ ಇಟ್ಕೊಂಡಿದ್ದೀನಿ. ಇದು ಬಂದು ನಾವು ಹಿಟ್ಟೆಲ್ಲ ಜರಡಿ ಹಿಡಿತೀವಲ್ಲ ಅದೇ ಇದು. ಇದರಲ್ಲಿ ನಾನು ಪರ್ಪಲ್ ಕಲರ್ನ ನಾನು ಹಾಕ್ಕೊಂಡೆ. ನೋಡಿ, ಈ ಥರ ಹಾಕೋದ್ರಿಂದ ರೌಂಡಾಗಿ ನೀವು ಯಾವ ಶೇ ಅಂದರೆ ನೀವು ಡೈರೆಕ್ಟಾಗಿ ರೌಂಡಾಗಿ ಹಾಕಕ್ಕೆ ಬರುತ್ತಂದರೆ ನೀವು ಹಾಗೆ ಹಾಕ್ಕೊಬೋದು. ಯಾರಿಗೆಲ್ಲ ಬರಲ್ಲ ಅಂತಾರೋ ಅವ್ರು ಈ ರೀತಿ ಮಾಡ್ಕೊಬೋದು. ನೋಡಿ, ಒಂದು ಪ್ಲೇಟ್ ಮೇಲೆ ಹಾಕಿ ತೋರಿಸ್ತಾ ಇದ್ದೀನಿ ರಂಗೋಲಿನ. ನೋಡಿ, ಅದಾದಮೇಲೆ ನಾನು ಸೈಡಲ್ಲಿ ಯೆಲ್ಲೋ ಕಲರ್ನ ನಾನು ನೋಡಿ ಇದರಲ್ಲೇ ಸ್ಟ್ರೇನರಲ್ಲಿ ನಾನು ಇದನ್ನು ಇದು ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಡೈರೆಕ್ಟಾಗಿ ಕೈಯಲ್ಲಿ ಹಾಕೋಕ್ಕೆ ಬರುತ್ತಂದರೆ ಡೈರೆಕ್ಟಾಗಿ ಆದರೂ ಹಾಕ್ಕೋಬೋದು. ಈ ಥರ ಒಂದು ಮಾಡಿ ನಿಮ್ಮ ಮನೇಲಿ ಡೆಕೋರೇಷನ್ ಮಾಡಿ ಇಟ್ಟಿದ್ದೆ ಆದರೆ ಯಾವುದೇ ಫಂಕ್ಷನ್ಗಾಗ್ಬೋದು, ಇದು ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ನೋಡಿ ಅದು ರೌಂಡ್ ಕರೆಕ್ಟಾಗಿರಲಿ ಅಂತ ಇನ್ನು ಸ್ವಲ್ಪ ಪರ್ಪಲ್ ಕಲರ್ನ ನಾನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಪರ್ಪಲ್ ಕಲರ್ ಹಾಕ್ಬಿಟ್ಟು ಅದಾದಮೇಲೆ ಮಧ್ಯಕ್ಕೆ ನೋಡಿ ನಿಮ್ಮ ಮನೆಯಲ್ಲಿ ಈ ಥರ ಒಂದು ಇದ್ದೇ ಇರುತ್ತಲ್ವ ಸ್ಪೂನು, ಅದನ್ನು ತಗೊಂಡು ಆ ಚುಕ್ಕೆ ಆ ಚುಕ್ಕೆ ಎಷ್ಟು ಹೋಲ್ಸ್ ಇದೆಯೋ ಅದ್ರ ಒಳಗಡೆ ಬಿಳಿ ಭಾಗನ ನಾನು ಹಾಕ್ಕೊಳ್ತೇನೆ. ನೀವು ಬೇರೆ ಯಾವ ಕಲರ್ ನಿಮಗೆ ಬೇಕೋ ಅದನ್ನು ನೀವು ಇದಕ್ಕೆ ಹಾಕ್ಕೊಬೋದು. ಇಲ್ಲ ನಿಮಗೆ ಬೇರೆ ಡಿಫ್ರೆಂಟಾಗಿ ರಂಗೋಲಿ ಬರುತ್ತೆ ಅಂದರೆ ಅದನ್ನು ಸಹ ಬಿಡಿಸ್ಕೊಬೋದು. ಯಾರಿಗೆಲ್ಲ ರಂಗೋಲಿ ಬರಲ್ಲ ಅಂತಾರೋ ಅವ್ರು ಈ ರೀತಿ ಟ್ರೈ ಮಾಡಿದ್ರೆ ಅಂತೂ ತುಂಬ ಡಿಫ್ರೆಂಟ್ ಆಗಿರುತ್ತೆ. ನೋಡಿ, ಅದಾದಮೇಲೆ ಹೂವಲ್ಲಿ ಡೆಕೋರೇಷನ್ ಮಾಡಿ ನೀವು ಬೇಕಾದರೆ ಕ್ಯಾಂಡಲಲ್ಲಿ ಅಥವಾ ಕಲರ್ ಕಲರ್ ಕ್ಯಾಂಡಲ್ಸ್ ಇಟ್ಟಾದರೂ ನೀವು ಇದನ್ನು ಡೆಕೋರೇಟ್ ಮಾಡ್ಬೋದು. ಇಲ್ಲಾಂದರೆ ನಿಮ್ಮ ಮನೇಲಿ ದೀಪ ಇತ್ತು ಅಂದರೆ ಮಧ್ಯದಲ್ಲಿ ಒಂದು ದೀಪ ಹಚ್ಬಿಟ್ಟಾದರೂ ನೀವು ಡೆಕೋರೇಟ್ ಮಾಡ್ಬೋದು. ಇದನ್ನು ನಿಮ್ಮ ಮನೆಯಲ್ಲಿ ಏನೇ ಫಂಕ್ಷನ್ ಇದ್ರೂ ನೀವು ಡೆಕೋರೇಟ್ ಮಾಡಿ ಇಟ್ಟಿದ್ರೆ ಅದೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೋಡಿ, ತುಂಬಾ ಸುಲಭವಾಗಿದೆ. ಯಾರಿಗೆಲ್ಲ ರಂಗೋಲಿ ಎಲ್ಲ ಹಾಕಕ್ಕೆ ಬರಲ್ಲ ಅಂತಾರಲ್ಲ ಅವ್ರು ಈ ರೀತಿ ಮಾಡಿ ಇಡೋದ್ರಿಂದ ತುಂಬ ಚೆನ್ನಾಗೂ ಕಾಣುತ್ತೆ ಮತ್ತು ತುಂಬಾ ಸುಲಭವಾಗೂ ಇರುತ್ತೆ ಫ್ರೆಂಡ್ಸ್. ನೋಡಿ, ಅದಾದಮೇಲೆ ನಾನು ಕ್ಯಾಂಡಲ್ಸ್ ಇಚ್ಚಿ ಇಟ್ಟು ಹಚ್ಚಿ ತೋರಿಸ್ತೀನಿ. ನೀವು ಒಂದು ವೇಳೆ ನೈಟಲ್ಲಿ ಬೇಕಾದರೂ ಈ ರೀತಿ ಮಾಡ್ಕೊಬೋದು, ಇಲ್ಲ ಡೇ ಟೈಮ್ ಬೇಕಾದರೂ ನೀವು ಮಾಡ್ಕೊಬೋದು. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನಾನು ಮಾಡಿರೋ ಟಿಪ್ಸ್ಗಳೇ ನಿಮ್ಗೆ ಯಾವ ಟಿಪ್ಸ್ ಆದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you friends.